Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಜಸ್ಟ್ ಇವಾಗ ಅಂಗಡಿಯಿಂದ ಬಂದು ನೀರಿಟ್ಟಿದ್ದೀನಿ. ಸೊ ಹಾಗೆ ಸೊ ಇವಾಗ ಒಂದೊಂದೇ ಕೆಲಸಗಳನ್ನ ಮಾಡ್ತಾ ವಿಡಿಯೋನ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಇವತ್ತಿನ ರುಟೀನ್ ಯಾವ ಥರ ಹೋಗುತ್ತೆ ಪೂರ್ತಿ ವ್ಲಾಗ್ಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಸೊಪ್ಪಿದೆ, ಸೊಪ್ಪು ಹಾಕಿ ಮತ್ತೆ ಬೇಳೆ ಹಾಕಿ ಒಂದು ಸ್ವಲ್ಪ ಪಲ್ಯ ಮಾಡ್ಕೊತೀನಿ. ಮತ್ತೆ ದೋಸೆ ಇದೆ, ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಬೆಳಿಗ್ಗೆ ನೆನ್ಸೋಗಿದೆ, ಇವಾಗ ರುಬ್ಬಿಸ್ಬಿಟ್ಟು ಇಟ್ಟಿದ್ದಾರೆ. ಸೊ ಬನ್ನಿ, ಸೊಪ್ಪು ಪಲ್ಯನೂ ಮತ್ತೆ ಬೇಳೆ ಹಾಕಿ ಸೊಪ್ಪು ಪಲ್ಯ ನಾನು ಮಾಡ್ಕೊತೀನಿ. ಬಿಟ್ಟು ದೋಸೆ ಇಟ್ಟು ನಾನು ಫರ್ಮೆಂಟ್ ಆಗಲಿ ಅಂತೇಳಿ ಇಲ್ಲಿ ಬಿಸಿ ನೀರು ಹತ್ರನೇ ಇಟ್ಟಿದ್ದೀನಿ. ಇನ್ನೂ ಫರ್ಮೆಂಟ್ ಆಗಿಲ್ಲ, ಒಂದು ಹತ್ತು ನಿಮಿಷ ಆಯ್ತು ರುಬ್ಬಿಸ್ಕೊಂಡ್ಬಂದು. ಇದಾಗಲಿ ನಂದೆಲ್ಲ ಕೆಲಸ ಆಗೋವರೆಗೂ ಒಂದು ಎರಡು ಅವರ್ ಫರ್ಮೆಂಟ್ ಆದಮೇಲೆ ದೋಸೆ ಮಾಡ್ತೀನಿ. ತೊಗರಿಬೇಳೆ ಏನು ಬೇಯಿಸಿಟ್ಟಿರ್ತೀವೋ ಅದನ್ನ ನೀರನ್ನ ವೇಸ್ಟ್ ಮಾಡ್ದಿರಾ ನಾನಿವತ್ತು ತುಂಬಾ ರುಚಿಯಾಗಿರೋಂಥ ರಸಮ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಡ್ತೀನಿ ಬಿಸಿನೀರಲ್ಲಿನೇ. ಮತ್ತು ನೀವು ಎಷ್ಟು ಸೊಪ್ಪಿನ ಪಲ್ಯ ಮಾಡ್ತೀರಾ ನೋಡಿಕೊಂಡು ತೊಗರಿಬೇಳೆನ ತೊಗೊಂಡು, ನಾನು ಒಂದು ಬೌಲ್ ಆಗೋಷ್ಟು ತೊಗರಿಬೇಳೆ ಒಂದು ಎರಡು ಲೋಟ ನೀರು ಹಾಕಿದ್ದೀನಿ ರಸಂ ಮಾಡೋಣ ಅಂಥೇಳಿ. ನೀರು ಬಿಸಿ ಆದ ಕೂಡಲೇ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಶಿನ ಪುಡಿ ಹಾಕಿ ತೊಳೆದಿಟ್ಟಿರೋಂಥ ಬೇಳೆನ ಹಾಕಿ ಚೆನ್ನಾಗಿ ಮುಕ್ಕಾಲು ಪರ್ಸೆಂಟ್ ಬೇಳೆನ ಬೇಯಿಸ್ಕೊಬೇಕು ನಾವು ಪಲ್ಯಗೆ ಹಾಕೋದಕ್ಕೆ. ನೋಡಿ, ಬೇಳೆ ಹಾಕಿದ್ದೀನಿ, ಕರೆಕ್ಟಾಗಿ ಒಂದು ಐದು ಹತ್ತು ನಿಮಿಷ ಅಲ್ಲಿ ಬೆಂದ್ಬಿಡತ್ತೆ. ಜಾಸ್ತಿ ಬೇಯಿಸ್ಕೊಳ್ಳೋದಿಲ್ಲ, ಲೈಟಾಗಿ ಬೇಯಿಸ್ಕೊಂಡು ಆಮೇಲೆ ಬೇಯಲಿ ತೋರಿಸ್ತೀನಿ ಎಷ್ಟು ಬೇಯಿಸ್ಕೋಬೇಕು ಅಂತೇಳಿ. ಸೊ ಸ್ವಲ್ಪ ಬಿಸಿನೀರು ಹಾಕಿ ಇಲ್ಲಿ ರಸಂ ಮಾಡೋದಕ್ಕಂಥೇಳಿ ನಾನು ಸ್ವಲ್ಪ ಹುಣಸೆಹಣ್ಣು ನೆನೆಸ್ತಾ ಇದ್ದೀನಿ. ನೆನೀತಾ ಇರಲಿ, ಸ್ವಲ್ಪ ಬೇಳೆ ಬೇಯ್ತಾ ಇದೆ, ಬೇಳೆ ಬೇಯ್ತಾ ಇದೆ. ಇನ್ನೊಂದು ಚೂರು ಬೆಂದರೆ ಸಾಕು. ನೋಡಿ, ಮುಕ್ಕಾಲು ಬೆಂದಿದೆ, ಇನ್ನೊಂದು ಸ್ವಲ್ಪ ಬೆಂದ್ಬಿಟ್ರೆ ಆಲ್ಮೋಸ್ಟ್ ಬೆಂದೇ ಹೋಗಿದೆ. ಇನ್ನೊಂದು ಎರಡು ನಿಮಿಷ ಬೆಂದ ಮೇಲೆ ನೀರು ಸಪ್ರೇಟ್ ಮಾಡ್ಕೊತೀನಿ. ಮತ್ತು ಇದೇ ನೀರ್ದು ನಾನು ರಸಂ ಮಾಡ್ಕೊತಾ ಇದ್ದೀನಿ. ರಸಂ ಮಾಡೋದಕ್ಕೆ ಫಸ್ಟ್ ಹುಣಸೆಹಣ್ಣು ನೆನೆಸಿದ್ದೀನಿ. ಹಾಗೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಕಡಾಯಿಗೆ. ರಸಂಗೆ ನಾನೆಲ್ಲ ಹುರ್ಕೋತಾ ಇದ್ದೀನಿ. ರಸಂ ಮಾಡೋದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಹಾಕಿದ್ದೀನಿ. ಉರಿ ಮಾಡಿ ಹುರ್ಕೊಳ್ಳೋಣ. ಒಂದೆರಡು ಮೂರು ಟೊಮಾಟೊ ಚಿಕ್ಕ ಚಿಕ್ಕದು, ಒಂದೇ ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ. ಇಷ್ಟನ್ನು ಫುಲ್ಲು ಸಾಫ್ಟ್ ಆಗೋವರೆಗೂ ಹುರ್ಕೊಂಡ್ಬಿಡ್ತೀನಿ. ಹುರಿತಾ ಇರಲಿ, ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೊಳ್ಳೋಣ. ಇದು ಕಡಿಮೆ ಉರಿ ಮಾಡಿ ಬಿಟ್ಬಿಟ್ರೆ ಹುರಿತಾ ಇರುತ್ತೆ ಅದ್ರ ಪಾಡಿಗದು. ಅಂದರೆ ಫುಲ್ಲು ಸಾಫ್ಟ್ ಆಗಬೇಕು. ಬೆಂದಿದೆ, ಇವಾಗ ನೀರು ಸಪ್ರೇಟ್ ಮಾಡ್ಕೊತೀನಿ. ಇಷ್ಟು ಬೆಂದರೆ ನಮಗೆ ಸೊಪ್ಪು ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಇಷ್ಟು ಬೆಂದರೆ ಸಾಕು. ಸೊ ಇದನ್ನು ನೀರು ಸಪ್ರೇಟ್ ಮಾಡ್ಕೊಂಬಿಡೋಣ ಬನ್ನಿ. ಒಂದು ಬೌಲ್ ತಗೊಂಡು ನೀರನ್ನ ಮಸ್ಕೊಂಡ್ಬಿಡೋಣ. ಪೂರ್ತಿಯಾಗಿ ನೀರು ಸಪ್ರೇಟ್ ಮಾಡಿ ಬೇಳೆ ಸಪ್ರೇಟ್ ಮಾಡ್ಕೊತೀನಿ. ನೀರೆಲ್ಲ ಸಪ್ರೇಟ್ ಮಾಡಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿ ಹಾಗೆ ಬಿಡ್ತೀನಿ. ಇಲ್ಲಿ ಬೇಳೆ ಕೂಡ ಬೆಂದಿದೆ.
ಬೇಳೆ ನೀರೆಲ್ಲ ಬಸಿದ್ಬಿಟ್ಟು ಇವಾಗ ಬೇಳೆನ ಹಾಗೆ ಸಪ್ರೇಟಾಗಿ ಎತ್ತಿಕೊಳ್ಳೋಣ. ಅದಕ್ಕೆ ಮುಂಚೆ ಇದನ್ನು ಚೆನ್ನಾಗಿ ಟೊಮೆಟೊ ಎಲ್ಲ ಏನು ಫ್ರೈ ಮಾಡೋಕೆ ಇಟ್ಟಿದ್ದೇನೆ, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಸೊಪ್ಪು ಹಾಕ್ತಾ ಇದ್ದೀನಿ. ಹಸಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡ್ರೆ ರಸಮ್ ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಈ ಥರ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಈ ಕಡೆ ನಾನು ಅಡುಗೆನೂ ಮಾಡ್ತಾ ಈ ಕಡೆ ಪೂಜೆನೂ ಮುಗಿಸ್ಕೊಂಡೆ. ಅಂದರೆ ಇದು ಹುರಿಯೋಕೆ ಇಟ್ಬಿಟ್ಟು ಅದು ಹುರಿಯೋ ಅಷ್ಟರಲ್ಲಿ ಈ ಕಡೆ ಪೂಜೆ ಕೂಡ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಡೈಲಿ ಇದೇ ರೀತಿಯಾಗಿ ನಮ್ಮ ಮನೇಲಿ ಪೂಜೆ ಮಾಡ್ಕೊಳ್ಳೋದು ನಾನು. ಪೂಜೆ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಪೂಜೆ ಎಲ್ಲ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲಿ ಎಲ್ಲ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಅದನ್ನೆಲ್ಲ ರುಬ್ಕೊಂಡ್ಬಿಡೋಣ. ಇವಾಗ ಒಂದು ಸ್ವಲ್ಪ ಕೊಬ್ಬರಿ ಹಾಕಿ ರುಬ್ಕೋತೀನಿ. ಸಾಫ್ಟ್ ಆಗಿದೆ ನೋಡಿ, ಮತ್ತು ತಣ್ಣಗೆ ಕೂಡ ಆಗಿದೆ. ಇವಾಗ ರುಬ್ಕೊಂಡ್ಬಿಡೋಣ. ಈ ರೀತಿಯಾಗಿ ರುಬ್ ಸಾಫ್ಟ್ ಆದಮೇಲೆ ರುಬ್ಬಿದ್ರೆ ಸಾರು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಹುಣಸೆಹಣ್ಣು ಕೂಡ ಕಿವುಚ್ಕೊಂಡ್ಬಿಡ್ತೀನಿ. ರುಬ್ಬಕ್ಕಾದ್ರೂ ಹಾಕ್ಕೋಬೋದು ಒಂದಿಷ್ಟು, ತುಂಬ ಹುಳಿ ಆಗಿಬಿಡುತ್ತೆ, ಹಾಗಾಗಿ ಬರೀ ನೀರು ಹಾಕ್ತೀನಿ. ನೋಡಿ, ಇಷ್ಟು ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಒಣಗಿದ ಕೊಬ್ಬರಿ ಹಾಕಿ ಹಾಕಿ ರುಬ್ಕೋತೀನಿ. ಒಣಗಿದ ಕೊಬ್ಬರಿನೂ ಹಾಗೆ ಈ ಮಸಾಲೆ ಹಾಕಿ ನುಣ್ಣಗೆ ರುಬ್ಕೊಂಡ್ಬಿಡೋಣ ಫಸ್ಟು. ಒಂದು ಸ್ವಲ್ಪ ನೀರಂದರೆ ಇದು ಹುಣಸೆಹಣ್ಣು ನೀರೇ ಹಾಕೋತೀನಿ ಸ್ವಲ್ಪ. ರುಬ್ಬೋದಕ್ಕೆ ನಾನು ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಹಾಗೆ ರಸಂ ಪುಡಿ ಹಾಕಿ ಮಸಾಲ ಜೊತೆಗೆ ರುಬ್ಕೋತೀನಿ. ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರಸಂ ಪುಡಿ ಇಷ್ಟನ್ನು ಹಾಕಿ ಸೋಟಿಗೆ ಖಾರ ರುಬ್ಕೊಂಡ್ಬಿಡೋಣ. ಎಲ್ಲ ಖಾರ ಎಲ್ಲ ರುಬ್ಬಿದಾಗಿದೆ. ಇವಾಗ ಒಗ್ಗರಣೆ ಕೂಡ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊಬ್ಬರಿ ಇಷ್ಟನ್ನು ಹಾಕಿ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾ ರಸಂ, ಸಖತ್ ಟೇಸ್ಟಿ ಇರುತ್ತೆ. ಮಾಡ್ಕೊಂಡು ನೋಡಿ ಈ ಥರ ಒಂದ್ಸರಿ ರಸಂ. ಕೂಡ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ನಾನು ಕೊಬ್ಬರಿ, ಇಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಣಗಿದ್ದು. ಇದೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ಕೊಬ್ಬರಿ ಎಲ್ಲ ಫ್ರೈ ಆಗಬೇಕು. ಹಾಗೆ ಇಲ್ಲಿ ಸ್ವಲ್ಪ ಕರಿಬೇವು ಕಡ್ಡಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಂಡ್ಬಿಡೋದು. ಓಕೆನಾ? ಇಷ್ಟು ಫ್ರೈ ಆದರೆ ಸಾಕು. ಇವಾಗ ರುಬ್ಬಿರೋ ಅಂಥ ಖಾರ ಹಾಕ್ಕೊಂಡ್ಬಿಡೋಣ. ನೋಡಿ, ಇಷ್ಟು ಖಾರ ರುಬ್ಬಿದ್ದೀನಿ. ಸೊ ಇದನ್ನೇನೆಲ್ಲ ಫ್ರೈ ಮಾಡಿದ್ದೀನಿ, ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೇನೆ ಹಾಕಿ ನಾವು ಬೇಳೆ ನೀರು ಹಾಕ್ಕೊಂಡ್ರೆ ಆಯಿತು. ಎಲ್ಲ ಫ್ರೈ ಮಾಡಿದ್ದಾಯಿತು. ಇವಾಗ ಬೇಳೆ ನೀರನ್ನ ಸೇರಿಸ್ಕೊಂಡ್ಬಿಡೋಣ. ಚೆನ್ನಾಗಿ ಕುದಿಬೇಕು, ಒಳ್ಳೆ ಫ್ಲೇವರ್ ಬರುತ್ತೆ, ಇದು ಸಖತ್ ಟೇಸ್ಟ್ ಇರುತ್ತೆ. ಬೇಳೆ ನೀರೆಲ್ಲನೂ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕೊಳ್ಳೋಣ. ಮತ್ತು ಮಿಕ್ಸಿ ಜಾರು ಕೂಡ ವಾಶ್ ಮಾಡಿ ಅದರ ನೀರು ಹಾಕೊಳ್ಳೋಣ. ಸ್ವಲ್ಪ ತೆಳುಗೆ ಇರಬೇಕು, ಅವಾಗ ಚೆನ್ನಾಗಿರುತ್ತೆ ರಸಮು. ಇವಾಗ ಚೆನ್ನಾಗಿ ಕುದಿಸ್ಕೊಂಡ್ಬಿಡೋಣ. ಅನ್ನದ ಮೇಲಂತೂ ಸಖತ್ ಟೇಸ್ಟ್ ಇರುತ್ತೆ.
ಬೇಳೆ ನೀರಿಗೆಲ್ಲಾನು ರಸ ಇದು ಅರಿಶಿನ ಎಲ್ಲ ಹಾಕಿದ್ದೀನಿ. ಇವಾಗ ಬರೀ ಉಪ್ಪೊಂದು ಹಾಕಿದ್ರೆ ಆಯಿತು. ಖಾರದ ಪುಡಿನೂ ಹಾಕಿದ್ದೀನಿ, ರಸಂ ಪುಡಿನೂ ಹಾಕಿದ್ದೀನಿ. ಸೊ ಇಷ್ಟು ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕರೆಕ್ಟಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಈ ರಸಮ್ಮು. ಗಮ್ ಅಂತ ಇದೆ ಇವಾಗಲೇ ಒಗ್ಗರಣೆ ಕೊಡ್ತಾ ಇದ್ರೆ. ಸೊ ಇದು ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅನ್ನ ಮತ್ತು ಸಾ ರಸಂ ಸಖತ್ತಿರುತ್ತೆ. ರೈಸ್ ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗನೆ. ಅವಾಗ ಅನ್ನಕ್ಕೆ ಇಟ್ಕೊಂಡ್ಬಿಟ್ರೆ ಆಮೇಲೆ ನಾನು ಸೊಪ್ಪಿನ ಪಲ್ಯ ಮಾಡ್ತೀನಿ. ಇವಾಗ ದಂಟು ಸೊಪ್ಪು ತೊಗೊಂಬಂದಿದ್ದೀನಿ, ದಂಟು ಸೊಪ್ಪು ಕೂಡ ತೊಗೊಂಬಂದಿದ್ದೀನಿ. ಈ ದಂಟು ಸೊಪ್ಪನ್ನು ನಾನು ಬೇಳೆ ಮತ್ತು ಕೊಬ್ಬರಿ, ಈರುಳ್ಳಿ, ಟೊಮೆಟೊ ಅದೆಲ್ಲ ಹಾಕಿ ಯಾವ ರೀತಿ ಮಾಡ್ಕೊತೀನಿ ಅಂಥೇಳಿ ಸೊ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಇದನ್ನೆಲ್ಲ ಫಸ್ಟು ನೀಟಾಗಿ ವಾಶ್ ಮಾಡಿ ಸಣ್ಣಗೆ ಹೆಚ್ಕೊಂಡು ಬಂದುಬಿಡ್ತೀನಿ. ಫಸ್ಟ್
ನಾವೆಲ್ಲ ಚಿಕ್ಕವರಿದ್ದಾಗ ಏನಾದ್ರು ಸಾರು ಮಾಡಿದರೆ ನಮ್ಮಮ್ಮ ಅವರೆಲ್ಲ ನಮಗೆ ಟೇಸ್ಟ್ ಮಾಡೋಕ್ಕಂತೇಳಿ ಒಂದು ಗ್ಲಾಸಲ್ಲಿ ಕೊಡ್ತಾಯಿದ್ರು ಕುಡಿಯೋದಕ್ಕಂತೇಳಿ. ನಾನಿವಾಗ ನಮ್ಮಮ್ಮಗೆ ಒಂದು ಗ್ಲಾಸಲ್ಲಿ ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು, ಹಾಗಾಗಿ ಕುಡಿದು ನೋಡಿ ಅಂತ ಹೇಳಿದೆ. ತುಂಬಾ ಚೆನ್ನಾಗಾಗಿದೆ ಇವತ್ತು ಸಾಂಬಾರು ಅಂತೇಳಿ ತುಂಬಾ ಹೊಗಳ್ತಾ ಇದ್ರು.
ನೋಡಿ, ರಸಮ್ ನಮ್ಮ ಅಮ್ಮ ಕೂಡ ಕೂಡ ಕುಡಿಯೋಕೆ ಕೊಟ್ಟಿದ್ದೀನಿ. ಸೊ ತುಂಬಾ ಚೆನ್ನಾಗಾಗಿದೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಕುದೀತಾ ಇದ್ದಂಗೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋದು ಅಷ್ಟೇ. ಸಖತ್ ಟೇಸ್ಟಿ ಇರೋಂಥ ರಸಮ್ ರೆಡಿ ಆಯಿತು. ತೊಗರಿ ಬೇಳೆ ನೀರಿಂದ ಮಾಡಿರೋಂಥ ರಸಮ್ ಇದು ಸಖತ್ ಟೇಸ್ಟ್ ಇರುತ್ತೆ. ಇವಾಗ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ.
ಇವಾಗ ರಸಮ್ ಕೂಡ ಮಾಡಿದ್ದಾಯಿತು. ಇವಾಗ ಪಲ್ಯ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ರೆಡಿ ಮಾಡಿ ಎತ್ತಿಕೊಳ್ತಾ ಇದ್ದೀನಿ. ರೆಡಿ ಮಾಡಿಬಿಟ್ರೆ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸುಲಭ ಇರುತ್ತೆ ಅಂತ ಹೇಳಿ ಫಸ್ಟೇ ಸೊಪ್ಪೆಲ್ಲ ನೀಟಾಗಿ ವಾಶ್ ಮಾಡ್ಕೊಬೇಕು. ಮೂರು ನಾಲ್ಕು ಸರಿ ವಾಶ್ ಮಾಡಿ ಅದಾದಮೇಲೆ ಸಣ್ಣಗೆ ಹೆಚ್ಚಿ ಒಂದು ಪ್ಲೇಟಲ್ಲಿ ಎತ್ತಿಕೊಂಡಿದ್ದೀನಿ. ಒಂದು ಕಡಾಯಲ್ಲಿ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋ ಹಾಕಿದ್ದೀನಿ. ಸೊ ಈ ರೀತಿ ಹಾಕ್ಕೊಳ್ಳೋದ್ರಿಂದ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು ಹಾಕೋಬೋದು ತುಂಬಾ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣದು ಒಂದು ನಾಲ್ಕು ಈರುಳ್ಳಿನ ಈ ರೀತಿ ಮೀಡಿಯಮಾಗಿ ಕಟ್ ಮಾಡಿಕೊಂಡು ಅದನ್ನು ಸೇರಿಸ್ತಾ ಇದ್ದೀನಿ. ಸೊ ಈರುಳ್ಳಿ ಹಾಕಿ ಕರೆಕ್ಟಾಗಿ ಸಾಫ್ಟು ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಆ ಕಡೆ ಆ ಈರುಳ್ಳಿ ಫ್ರೈ ಆಗುವಷ್ಟರಲ್ಲಿ ಈ ಕಡೆ ದೋಸೆ ಕೂಡ ಮಾಡ್ಕೊಳ್ಳೋಣ ಅಂಥೇಳಿ ದೋಸೆ ಕೂಡ ಹೆಂಚಾಕಿ ಒಂದು ಕಡೆ ದೋಸೆನೂ ಮಾಡ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಕೂಡ ಈ ರೀತಿಯಾಗಿ ಫ್ರೈ ಆದಮೇಲೆ ನಾನು ಚಿಕ್ಕ ಚಿಕ್ಕದು ಎರಡು ಟೊಮಾಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಈ ರೀತಿ ನಾವು ಸೊಪ್ಪಿನ ಪಲ್ಯ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ. ಸೊ ಎಲ್ಲರ ಮನೇಲೂ ಒಂದೊಂದು ಥರ ಮಾಡ್ಕೋತಾ ಇರ್ತೀವಲ್ವ, ನಾವು ಅಷ್ಟೇ ಸುಮಾರು ವೆರೈಟಿ ಥರ ಮಾಡ್ತೀವಿ ಸೊಪ್ಪಿನ ಪಲ್ಯನ. ಇವತ್ತು ಮಾಡ್ತಾ ಇರೋಂಥ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಟೊಮಾಟೊ ಹಾಕಿದ್ಮೇಲೆ ನಾನು ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೋತೀನಿ. ದೋಸೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಪಲ್ಯ ಮೇಲೆ. ನಾನು ದೋಸೆ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮಾಡಿದ್ದೀನಿ ಇವತ್ತು, ತುಂಬಾ ಕ್ರಿಸ್ಪಿಯಾಗಿ ಅಂತೂ ಮಾಡಿಲ್ಲ. ಸೊ ಒಂದು ನಾಲ್ಕೈದು ಕ್ರಿಸ್ಪಿಯಾಗಿ ಮಾಡಿ ಇನ್ನು ಮಿಕ್ಕಿದ್ದೆಲ್ಲನೂ ಸಾಫ್ಟಾಗಿ ಮಾಡಿ ಕೊಟ್ಟಿದ್ದೀನಿ. ಸೊ ಈ ಕಡೆ ಪಲ್ಯನೂ ಆಗ್ತಾ ಇದ್ದಂಗೆ ಈ ಕಡೆ ದೋಸೆನೂ ಹಾಕ್ಕೊಡ್ತಾ ಇದ್ದರೆ ಆಮೇಲೆ ಊಟ ಮಾಡ್ಕೊಳ್ಳೋದಕ್ಕೆ ಲೇಟ್ ಆಗಲ್ಲ ಅಂದ್ಕೊಂಡು ಈ ರೀತಿಯಾಗಿ ಮಾಡ್ತೀನಿ. ಎರಡು ಗ್ಯಾಸ್ ಎಷ್ಟು ಎರಡು ಸ್ಟೋವ್ ಮೇಲೆ ಒಂದು ಕಡೆ ನಾನು ದೋಸೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರಸಮ್ ಅಂತೂ ಮಾಡಿ ಗ್ಯಾಸ್ ಆಫ್ ಮಾಡಿ ಇಳಿಸ್ಕೊಂಡಿದ್ದೀನಿ. ಇನ್ನು ಇವಾಗ ಪಲ್ಯ ಒಂದು ಕಡೆ ದೋಸೆ ಒಂದು ಕಡೆನೂ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ನಾನು ಸ್ವಲ್ಪ ಅರಶಿನ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಉಪ್ಪು ಜಾಸ್ತಿ ಆದರೆ ಮತ್ತೆ ಸೊಪ್ಪಿನ ಪಲ್ಯ ತಿನ್ನೋದಕ್ಕಾಗೋದಿಲ್ಲ.
ಸೊ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಎರಡು ನಿಮಿಷ ಹಾಗೆ ಬಿಡೋಣ. ಹಾಗೆ ಬಿಟ್ಟಾದಮೇಲೆ ನಾನು ವಾಶ್ ಮಾಡಿ ಮತ್ತು ಕಟ್ ಮಾಡಿ ಇಟ್ಟಿದ್ದೀನಲ್ಲ ಸೊಪ್ಪು, ನೀವು ಯಾವುದಾದ್ರೂ ಸೊಪ್ಪು ತಗೋಬೋದು. ನಾನಿಲ್ಲಿ ದಂಟು ಮತ್ತು ಸ್ವಲ್ಪ ಪಾಲಕು ಮತ್ತು ಅರವೆ ಸೊಪ್ಪು, ಮೊನ್ನೆ ತಂದಿದ್ದೆ ಅರವೆನೂ ಪಾಲಕು ಅದಿತ್ತು, ಮತ್ತು ಇವಾಗ ದಂಟು ಸೊಪ್ಪು ತಂದು ಅದರಲ್ಲೇ ಎಲ್ಲ ಮಿಕ್ಸ್ ಮಾಡಿ ಪಲ್ಯನ ಮಾಡ್ತಾಯಿರೋದು. ಅದೆಲ್ಲ ಆದಮೇಲೆ ನಾನು ಬೇಳೆ ಏನು ಬೇಯಿಸಿಟ್ಟಿದ್ನೋ ಆ ಬೇಳೆ ಕೂಡ ಸೇರಿಸ್ಕೊತೀನಿ. ಬೇಳೆ ಸೇರಿಸಿದಾದಮೇಲೆ ನಾವು ಸೊಪ್ಪನ್ನ ಹಾಕೋಬೇಕು. ಸೊ ಬೇಳೆ ಏನು ಗೊತ್ತಾ, ಜಾಸ್ತಿ ನುಣ್ಣಗೆ ಬೇಯಿಸ್ಕೊಂಡ್ರೆ ನಮಗೆ ಪಲ್ಯ ಉದುರು ಉದುರಾಗಿ ಬರೋದಿಲ್ಲ. ಸೊ ಮೀಡಿಯಮ್ ಅಂದರೆ ಮುಕ್ಕಾಲು ಪರ್ಸೆಂಟ್ ನಾವು ಬೇಳೆ ತೋರಿಸಿದ್ದೀನಿ ಯಾವ ರೀತಿ ಬೇಯಿಸ್ಕೋಬೇಕು ಅಂತೇಳಿ. ಆ ಅಷ್ಟು ಬೇಯಿಸ್ಕೊಂಡಾದ್ಮೇಲೆ ನೀರು ಸೋದಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಬೇಳೆ ಉದುರು ಉದುರಾಗಿ ಹಾಗೆ ಇರುತ್ತೆ. ಇವಾಗ ಚ ಬೇಳೆ ಎಲ್ಲ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ಎರಡು ಭಾಗ ಅಂದರೆ ಎರಡು ಸರಿ ಸೊಪ್ಪು ಹಾಕಿದ್ದೀನಿ. ಫಸ್ಟ್ ಒಂದು ಅರ್ಧ ಸೊಪ್ಪು ಹಾಕಿ ಗೋ ಅಂದರೆ ಕಡಾಯಿ ಫುಲ್ ಆಯಿತು. ಅದಾದಮೇಲೆ ಒಂದು ಐದು ನಿಮಿಷ ಹಾಗೇನೆ ಬಿಟ್ಟು, ಅಂದರೆ ಒಂದು ಎರಡು ನಿಮಿಷ ಬಿಟ್ಟಿದ್ದಷ್ಟೇ, ಅವಾಗ ಅದು ಕರೆಕ್ಟಾಗಿ ಕುತ್ಕೊಂಡು ಬಿಡುತ್ತೆ. ಅದು ಸೊಪ್ಪು ನೋಡೋದಕ್ಕೆ ಮಾತ್ರ ಅಷ್ಟು ಕಾಣಿಸುತ್ತೆ, ಒಂದು ಎರಡು ನಿಮಿಷ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪನೇ ಆಗ್ಬಿಡತ್ತೆ. ನೋಡಿ ಒಂದ್ಸರಿ ಮಿಕ್ಸ್ ಮಾಡಿ ಆಮೇಲೆ ಇನ್ನೊಂದ್ಸರಿ ಮಿಕ್ಕಿರೋಂಥ ಸೊಪ್ಪನ್ನ ಸೇರಿಸ್ಕೋತೀನಿ. ಇಲ್ಲ ದೊಡ್ಡ ಕಡಾಯಿ ಇದ್ದರೆ ದೊಡ್ಡ ಕಡಾಯಲ್ಲಿ ಒಟ್ಟಿಗೆನೆ ಹಾಕೋಬೋದು. ಇಲ್ಲಿ ತುಂಬಾ ಚಿಕ್ಕ ಕಡಾಯಿ ಆಯಿತು, ಮತ್ತು ತಳಗಡೆ ಚೆಲ್ಲಿ ವೇಸ್ಟ್ ಆಗುತ್ತೆ ಅಂತ ಹೇಳಿ ಫಸ್ಟ್ ಒಂದ್ಸರಿ ಹಾಕಿ ಬೇಳೆ ಜೊತೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬಿಟ್ಟಾದಮೇಲೆ ಮತ್ತೆ ಇರೋ ಸೊಪ್ಪೆಲ್ಲನೂ ಸೇರಿಸ್ಕೋತೀನಿ. ಈ ರೀತಿ ಮಾಡೋದ್ರಿಂದ ಸೊಪ್ಪು ಕೂಡ ವೇಸ್ಟ್ ಆಗಲ್ಲ, ಮತ್ತು ನೀಟಾಗಿ ನಮಗೆ ಫುಲ್ಲಾಗಿ ಸೊಪ್ಪಾಗುತ್ತೆ. ನೋಡಿ ನಾನು ಫುಲ್ಲಾಗಿದೆಯಲ್ಲ, ಆಮೇಲೆ ಬೆಂದಾದ್ಮೇಲೆ ಎಷ್ಟಿರುತ್ತೆ ಅಂತೇಳಿ ತೋರಿಸ್ತೀನಿ. ಇವಾಗೆಲ್ಲನೂ ಹಾಕಿ ಹಂಗಂಗೆ ಪಾತ್ರೆಗಳು ಕೂಡ ವಾಶ್ ಮಾಡಿ ಜೋಡಿಸ್ಕೊಂಡ್ಬಿಡ್ತೀನಿ. ಸುಮ್ಮನೆ ಅಂತೂ ನಿಂತ್ಕೊಳ್ಳಲ್ಲ. ಸೊ ಒಂದು ಕಡೆ ಕೆಲಸ ಆಗ್ತಾ ಇದ್ದಂಗೆ ಇನ್ನೊಂದು ಕೆಲಸ, ಅದು ಅದು ಕೆಲಸ ಇನ್ನೊಂದು ಐದು ನಿಮಿಷ ಆಗುತ್ತೆ ಅಂದಂಗೆ ನಾನು ಇನ್ನೊಂದು ಕೆಲಸನ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಸೊಪ್ಪು ಮತ್ತು ಈ ಕಡೆ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಬೇಳೆ ಎಲ್ಲನೂ ಈ ಥರ ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊಬ್ಬರಿನ ತುರಿದು ಇಟ್ಟಿದ್ದೀನಿ. ಒಣಗಿರೋ ಕೊಬ್ಬರಿ ತುರಿದು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಸಿ ಕೊಬ್ಬರಿ ಇದ್ದರೆ ಒಂದು ಅರ್ಧ ಚಿಪ್ಪಾಗುವಷ್ಟು ತುರಿದ್ಬಿಟ್ಟು ಹಾಕಿ, ತುಂಬಾ ರುಚಿ ಇರುತ್ತೆ. ನೀವು ಯಾವ್ದು ಬೇಕನ್ನ ಸೊಪ್ಪು ತಗೋಬೋದು, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಪಲ್ಯ ಮಾಡೋದ್ರಿಂದ. ಸೊ ನೀವು ನಾನ್ ವೆಜ್ ತಿಂದಾಗ ಎಷ್ಟು ಹೆವಿ ಅನಿಸುತ್ತೆ, ನೀವು ಪಲ್ಯ ತಿಂದು ನೋಡಿ ಎಷ್ಟು ತಿಂದ್ರೂ ತಿಂತಾ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಪಲ್ಯ ಮಾತ್ರ. ನಾನು ಅದಕ್ಕೆ ಸಾಂಬಾರು ಮತ್ತು ಪಲ್ಯ ಮಾಡಿದ್ದೀನಿ ಇವತ್ತು, ತುಂಬಾ ರುಚಿಯಾಗಿತ್ತು. ಎಲ್ಲ ಆದಮೇಲೆ ನೋಡಿ ನಾನು ಒಂದ್ಸರಿ ಮಿಕ್ಸ್ ಮಾಡಿದ ಆದಮೇಲೆ ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಅಂದರೆ ಕೊಬ್ಬರಿ ಯಾವ ಟೈಮಲ್ಲಿ ಹಾಕಬೇಕು, ಇನ್ನೇನು ಇಳಿಸ್ತೀವಿ ಅಂದಾಗ ಕೊಬ್ಬರಿನ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡಿಕೊಂಡು ಇನ್ನೂ ಸರ್ವ್ ಮಾಡ್ತಾಯಿದ್ದೀನಿ ಈ ರೀತಿಯಾಗಿ. ನಿಮಗೆ ವಿಡಿಯೋಲ್ಲಿ ನಾನು ಫೋಟೋ ಎಲ್ಲ ಹಿಡಿಬೇಕಲ್ವ, ಸೊ ಹಾಗಾಗಿ ನಾನು ಫಸ್ಟು ಒಂದು ಬೌಲಲ್ಲಿ ಹಾಕಿ ಸಾಂಬಾರು ಮತ್ತು ಸೊಪ್ಪಿನ ಪಲ್ಯ ಏನು ಹಾಕಿದ್ದು ಎಲ್ಲ ಹಾಕಿ ಒಂದು ಸ್ವಲ್ಪ ಕೊಬ್ಬರಿನ ಉದುರಿಸ್ಬಿಟ್ಟು ವಿಡಿಯೋನ ತೋರ್ಸೋದಕ್ಕೆ ಚೆನ್ನಾಗಿರತ್ತೆ ಅಂತೇಳಿ ಈ ರೀತಿಯಾಗಿ ಫಸ್ಟು ವಿಡಿಯೋ ಎಂಡ್ ಮಾಡಿ ಆಮೇಲೆ ಊಟನ ಮಾಡೋದು. ಸೊ ಸಾಂಬಾರು ನೋಡ್ಬೋದು ಫ್ರೆಂಡ್ಸ್, ನೀವು ಎರಡು ದಿವಸ ಅಲ್ಲ ಮೂರು ದಿವಸ ಕೂಡ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇಡೀ ಮನೆ ಗಮ್ಮ ಅನ್ನತ್ತೆ ಈ ರೀತಿಯಾಗಿ ಸಾಂಬಾರು ಮಾಡಿದ್ರೆ. ಸೊ ಎಲ್ಲರೂ ಹೊಗಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿತ್ತು. ಇವಾಗ ಎಲ್ಲನೂ ಮತ್ತೆ ವಿಡಿಯೋ ಆಗಿ ಫೋಟೋ ಎಲ್ಲ ಹಿಡಿದ್ಮೇಲೆ ಮತ್ತೆ ನಾನು ಪಾತ್ರೆಗೆ ರಿಟರ್ನ್ ಹಾಕಿ ಆಮೇಲೆ ಎಲ್ಲರೂ ಒಟ್ಟಿಗೆ ಹಾಲಲ್ಲಿ ಕೂತ್ಕೊಂಡು ಊಟ ಮಾಡ್ತೀವಿ. ಒಂದ್ಸರಿ ಒಂದು ತುತ್ತು ತಿಂದು ನೋಡ್ತೀನಿ ನಾನು, ಸಾಂಬಾರು ಮತ್ತು ಪಲ್ಯ ಎಲ್ಲ ಚೆನ್ನಾಗಾಗಿದೆಯಾ ಇಲ್ಲ ಅಂಥೇಳಿ. ಸೊ ಏನೂ ಹೆಚ್ಚು ಕಮ್ಮಿ ಆಗಬಾರ್ದು, ಹಾಗಾಗಿ ಸೊ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇವತ್ತಿನ ನೈಟ್ ಊಟಕ್ಕೆ ಸೊ ನಮ್ಮ ಅಡುಗೆ ಈ ರೀತಿ ಇತ್ತು. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅಂಥೇಳಿ ಎಲ್ಲರೂ ಕಮೆಂಟ್ ಮಾಡಿ, ಮತ್ತು ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಮನೆ ನಿಮ್ಮ ಮನೆಗಳಲ್ಲಿ ಬೇರೆ ಥರ ಮಾಡ್ತೀರಾ. ಸೊ ಒಬ್ಬೊಬ್ಬರ ಮನೆಯಲ್ಲಿ ಏನಾದರೂ ಒಂದು ಚೇಂಜಸ್ ಇರುತ್ತೆ. ಸೊ ನಮ್ಮ ಮನೇಲಿ ನಾನು ಈ ರೀತಿಯಾಗಿ ಅಡುಗೆ ಮಾಡೋದೆಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ನಾನು ಫಸ್ಟೇ ದೋಸೆ ಪಲ್ಯ ಹಾಕ್ಕೊಟ್ಟಿದ್ದೆ. ಇವಾಗ ನನ್ನ ಮಗಳು ಎಲ್ಲರಿಗೂ ಅನ್ನ ಬಡಿಸ್ತಾ ಇದ್ಲು. ಅಷ್ಟರಲ್ಲಿ ನಾನು ಇನ್ನೊಂದು ಎರಡು ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಒಳಗಡೆ ದೋಸೆ ಮಾಡ್ತಾಯಿದ್ದೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ರುಟೀನ್ ಸೊ ಈ ಥರ ಆಗಿತ್ತು. ಮತ್ತು ನಾಳೆ ಇಲ್ಲಿಂದನೇ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಮುಗಿಸೋಣ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಬಾಯ್.